ಮಾರ್ಚ್ 23 ನೇಣುಗಂಬಕ್ಕೆ ಹಾಕ್ತಾರೆ ಭಗತ್ ಸಿಂಗ್ ಅವರು. ಭಗತ್ ಸಿಂಗ್ ನೇಣುಗಂಬಕ್ಕೆ ಹೋಗುವಾಗ ಸಾಮಾನ್ಯವಾಗಿ ಹೋಗೋದು, ನಡ್ಕೊಂಡು ಹೋಗೋದಿಕ್ಕೆ ಸಾಧ್ಯವೇ ಇಲ್ಲ ಯಾರು. ಸ್ವಲ್ಪ ಹೊತ್ತಿಗೆ ನೇಣಿಗೆ ಏರಿಸ್ತೀನಿ ಅಂದಾಗ ಬಲವಂತವಾಗಿ ಎಳ್ಕೊಂಡು ಹೋಗ್ಬೇಕು. ಅಂತದ್ರಲ್ಲಿ ಈ ದೇಶದ ಮೂವರು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ನೇಣುಗಂಬಕ್ಕೆ ನೇರವಾಗಿ ಹೋಗಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ದೇಶಕ್ಕೋಸ್ಕರ ಪ್ರಾಣವನ್ನ ಮಾರ್ಚ್ 23, 1931ರಂದು. ಆಗ ಭಗತ್ ಸಿಂಗ್ ವಯಸ್ಸು ಕೇವಲ 23 ವರ್ಷ 4 ತಿಂಗಳು 5 ದಿನ ಆಗಿತ್ತು. ದೇಶಕ್ಕೋಸ್ಕರ ಪ್ರಾಣವನ್ನ ಅರ್ಪಿಸಿದ್ರು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅಂತ. ಈ ರೀತಿ ತ್ಯಾಗ ಬಲಿದಾನಗಳಿಂದ ಬಂದಿರುವಂತ ಸ್ವಾತಂತ್ರ್ಯ ನಮಗೆ ಬಂದಿರುವಂತದ್ದು. ಇದು ಯಾರದ್ದು ಭಿಕ್ಷೆಯಿಂದ ಬಂದಿದ್ದಲ್ಲ, ಇದು ಸ್ವತಂತ್ರ. ಅನೇಕ ಜನ ಕಾಲ ಕಾಲಕ್ಕೆ ಕ್ರಾಂತಿ ಶೂರರ ಕಣಕ್ಕೆ ಕಳುಹುತ ಬೆದರದೆ, ಸಿಂಧು ದೇಶದ ಯುವ ಜನಾಂಗದ ಧ್ಯೇಯ ಬಾವುಟವೇರಿದೆ, ಹಗೆಯ ತುಳಿಯುತ ಗಗನದೆತ್ತರ ಬೆಳಗು ನಿಲ್ಲುವ ಪೌರುಷ, ಪ್ರಕಟವಾಗಿದೆ ರಾಷ್ಟ್ರ ಗೌರವ, ಉಳಿಸಿ ಬೆಳೆಸುವ ಸಾಹಸ, ಉಳಿಸಿ ಬೆಳೆಸುವ ಸಾಹಸ, ಉಳಿಸಿ ಬೆಳೆಸುವ ಸಾಹಸ. ಈ ದೇಶದ ಎಂತ ದೇಶ ಇದೆ ಅಂತ ಹೇಳಿದ್ರೆ, ಈ ಸ್ವತಂತ್ರಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣವನ್ನ ಅರ್ಪಿಸಿದ್ದಾರೆ. हम दुश्मनों को गोलियों को सामने करेंगे। आजाद हूं, आजाद ही रहूंगा। ನನ್ನ ಜೀವಂತವಾದ ದೇಹದ ಮೇಲೆ ಕೈ ಹಾಕುವಂತ ಬ್ರಿಟಿಷ್ ಗಂಡು ಇನ್ನೂ ಹುಟ್ಟಿಲ್ಲ. ನಾನು ಜೀವಂತ, ಯಾವುದೇ ಬ್ರಿಟಿಷರಿಂದ ನನ್ನ ಸಾವು ಆಗೋದಿಲ್ಲ ಅಂತ ಹೇಳಿ 16 ವರ್ಷಕ್ಕೆ ಮೀಸೆ ಮೇಲೆ ಕೈ ಹಾಕಿ ಪ್ರತಿಜ್ಞೆ ಮಾಡಿದ ಚಂದ್ರಶೇಖರ್ ಅವರ ಒಂದು ಸ್ಮರಿಸುವಂತಹ ದಿನ ಈ ದಿವಸ. ಸ್ವತಂತ್ರ ಈ ರೀತಿ ಬಂದಿರುವಂತದ್ದು ನಮಗೆ ಸ್ವತಂತ್ರ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ 29 ವರ್ಷಕ್ಕೆ ಎದುರುಗಡೆ ಎಷ್ಟೇ ಸೈನಿಕರಿದ್ರೂ ಸಹ ಬ್ರಿಟಿಷರು ತನ್ನ ಪ್ರಾಣವನ್ನ ಲೆಕ್ಕ ಮಾಡದೆ ನೇರವಾಗಿ ಹರ ಹರ ಮಹಾದೇವ್ ಅಂತ ಧುಮುಕಿ ಪ್ರಾಣವನ್ನ ಅರ್ಪಿಸಿದಂತಹ ಝಾನ್ಸಿ ರಾಣಿ ಲಕ್ಷ್ಮಿಗೆ ಜನ್ಮ ಕೊಟ್ಟಂತಹ ದೇಶ ನನ್ನ ದೇಶ, ಭಾರತ ದೇಶ.
ಈ ಭಾರತ ದೇಶ ಯಜ್ಞ ಭೂಮಿ, ಯಾಗ ಭೂಮಿ, ತ್ಯಾಗ ಭೂಮಿ ಭಾರತ, ಧರ್ಮ ಭೂಮಿ, ಕರ್ಮ ಭೂಮಿ, ವೀರ ಭೂಮಿ ಭಾರತ, ಮಾತೃಭೂಮಿ, ಪಿತೃಭೂಮಿ, ಗುರುಸ್ವರೂಪಿ ಭಾರತ, ಪುಣ್ಯ ಭೂಮಿ, ಮೋಕ್ಷ ಭೂಮಿ, ದೇವಭೂಮಿ ಭಾರತ.
बोलो भारत माता की!
ಭಾರತ್ ಮಾತಾ ಕಿ
ಜೈ!
ವಂದನೆಗಳು.
ಹೊಡೀರಿ ಚಪ್ಪಾಳೆ.